ಈ ಒಂದು ಲಸಿಕೆಯನ್ನು ಪಡೆದಲ್ಲ, ವ್ಯಾಕ್ಸಿನೇಷನ್ಗೂ ಈ ಒಂದು ಹೃದಯಾಘಾತ, ಎಕ್ಸಸೈಸಿಂದ ಆಗ್ತಿರ್ತಕ್ಕಂಥ ಹೃದಯಾಘಾತಕ್ಕೂ ಏನಾದರೂ ಒಂದು ಸಂಬಂಧ ಇದೆಯಾ ಅಂತಕ್ಕಂಥದ್ದು. ತುಂಬ ಫಿಟ್ಟಾಗಿರ್ತಕ್ಕಂಥವ್ರು, ಯಂಗಾಗಿರ್ತಕ್ಕಂಥವ್ರು, 25 ವರ್ಷದಂಥವ್ರು ಎಕ್ಸಸೈಸ್ ಮಾಡ್ತಿದ್ದಾಗೆ 11 ಜನ ಸಾಯ್ತಾರೆ. ಈ ರೀತಿ ಘಟನೆಗಳು ಹಿಂದೆ ಎಂದೂ ಆಗಿರಲಿಲ್ಲ. ಬರೇ ವರ್ಕೌಟು ಏನು ತೊಂದರೆ ಮಾಡಲ್ಲ, ಎಷ್ಟೇ ಅವರ್ ನೀವು ವರ್ಕೌಟ್ ಮಾಡಿದರೂ ಕೂಡ ಏನು ತೊಂದರೆ ಮಾಡಲ್ಲ. ಬಟ್ ಆದರೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ನಾವು ವ್ಯಾಕ್ಸಿನೇಷನ್ ತೊಗೊಂಡಿರ್ತೀವಿ, ನಾವು ಪ್ರೋಟೀನ್ ಪೌಡ್ರನ್ನೆಲ್ಲ ಯೂಸ್ ಮಾಡ್ತಿರ್ತೀವಿ, ನಾವು ಅತಿ ಹೆಚ್ಚಾಗಿ ನಾನ್ ವೆಜ್ಜನ್ನು ಯೂಸ್ ಮಾಡ್ತಿರ್ತೀವಿ, ಅದ್ರ ಜೊತೆಗೆ ನಾವು ವರ್ಕೌಟನ್ನು ಅತಿ ಹೆಚ್ಚಾಗಿ ಮಾಡ್ತೀವಿ ಅಂತ ಅಂದಾಗ ಈ ಹೃದಯ ನಿಲ್ತಕ್ಕಂಥ ಸಾಧ್ಯತೆಗಳು, ಹಾರ್ಟ್ ಫೇಲ್ಯೂರ್ ಅಂತೇಳಿ ಸಡನ್ನಾಗಿ ಹಾರ್ಟ್ ಫೇಲ್ಯೂರ್ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಸರಿ, ಏನು ಮಾಡಬೇಕಿದು ಆಗದಾಗ ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಅತಿ ಹೆಚ್ಚಾದ ಒಂದು ವರ್ಕೌಟ್ ಮಾಡೋದು, ಜಿಮ್ನಲ್ಲಿ ಹೋಗ್ಬಿಟ್ಟು 2 ಅವರ್, 3 ಅವರ್, 4 ಅವರ್ ಅತಿ ಹೆಚ್ಚಾದ ವರ್ಕೌಟ್ ಮಾಡಿ ಮಸಲ್ ಡ್ಯಾಮೇಜ್ ಮಾಡ್ಕೊಳ್ಳೋದು, ಮಸಲ್ ಇಂಜುರಿ ಮಾಡ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡಿ. ಮಸಲನ್ನು ನಾವು ಟ್ರೈನ್ ಮಾಡಬೇಕು ಹೊರತು ಪೇಯ್ನ್ ಮಾಡಬಾರ್ದು, ಒಂದನೇದಾಗಿ. ಎರಡನೇದಾಗಿ ಏನಂದರೆ, ಕಂಟಿನ್ಯೂಯಸ್ ವರ್ಕೌಟ್ ಮಾಡ್ತಾರೆ, 2 2 hours, 3 3 hours non stop workout ಮಾಡೋದನ್ನು ಅವಾಯ್ಡ್ ಮಾಡಿ. ಇನ್ ಕೇಸ್ ನಿಮ್ಗೆ 2 ಅವರ್ ವರ್ಕೌಟ್ ಮಾಡ್ತಕ್ಕಂಥ ಅಭ್ಯಾಸ ಇತ್ತು ಅಂತಂದರೆ ಅದನ್ನು ಡಿವೈಡ್ ಮಾಡಿಕೊಂಡು 2ರಿಂದ 3 ಸಲಕ್ಕೆ ಮಾಡಿ. 40 ನಿಮಿಷ, 40 ನಿಮಿಷ, 40 ನಿಮಿಷ, ಬೆಳಿಗ್ಗೆ ಸಂಜೆ ಹೀಗೆ ಡಿವೈಡ್ ಮಾಡಿಕೊಂಡು ಮಾಡ್ತಕ್ಕಂಥದ್ದು ಒಳ್ಳೆಯದು. ಮೂರನೇದಾಗಿ ಅನವಶ್ಯಕವಾದ ಒಂದು ಮೆಡಿಸಿನ್ಸನ್ನು, ಕೆಮಿಕಲ್ಸ್ ಏನು ಮೆಡಿಸಿನ್ಸ್ ಏನಿರ್ತಲ್ಲ ಇದನ್ನು ಅವಾಯ್ಡ್ ಮಾಡಿ. ನೆಗಡಿ ಅಂದರೆ ಮಾತ್ರೆ, ಜ್ವರ ಅಂದರೆ ಮಾತ್ರೆ, ಸ್ವಲ್ಪ ಲೈಟಾಗಿ ಬಂದರೆ ಸಾಕು, ಎಲ್ಲ ಪ್ರತಿಯೊಂದಕ್ಕೂ ಮಾತ್ರೆ, ಗ್ಯಾಸ್ಟ್ರಿಕ್ ಮಾತ್ರೆ, ಕೊಲೆಸ್ಟ್ರಾಲ್ ಮಾತ್ರೆ, ಈ ರೀತಿ ಅನವಶ್ಯಕವಾಗಿ ಮಾತ್ರೆಗಳನ್ನು ತಗೊಳ್ಳೋದನ್ನು ನಿಲ್ಲಿಸಿ. ಯಾಕಂದರೆ ಮಾತ್ರೆ ಪ್ಲಸ್ ವರ್ಕೌಟ್ ಅಗೇನ್ ನಿಮ್ಮ ಹಾರ್ಟ್ ನಿಲ್ಲಿಸ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತದೆ. ಜೊತೆಗೆ ಅಸಿಡಿಕ್ ಫುಡ್ ನಾನು ಹೇಳ್ದಲ್ಲ, ಈ ನಾನ್ ವೆಜಿಟೇರಿಯನ್ ಫುಡ್ ಆಗಿರ್ಬೋದು, ಹೈ ಪ್ರೋಟೀನ್ ಫುಡ್ ಆಗಿರ್ಬೋದು, ಇದು ಅಸಿಡಿಕ್ ಫುಡ್ ಆಗಿರ್ಬೋದು, ಆದಷ್ಟು ಇದನ್ನು ಕಡಿಮೆ ಮಾಡಿ. ಸಾಧ್ಯ ಇದ್ದರೆ ಇದನ್ನು ಅವಾಯ್ಡ್ ಮಾಡೋದು, ನೀವು ತುಂಬ ವರ್ಕೌಟ್ ಮಾಡ್ತಾಯಿದ್ದೀರಾ ಅಂತಂದರೆ ಇದನ್ನು ಅವಾಯ್ಡ್ ಮಾಡೋದು ಕೂಡ ಒಳ್ಳೆಯದು.